ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಂದು ವ್ಲಾಗ್ ಆಗಿರುತ್ತೆ. ಹಾಗೆ ಸೀರಿಯಲ್ ಕರ್ಣ ಸೀರಿಯಲ್ ಸಂಚಿಕೆ ಸಹ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಫ್ರೆಂಡ್ಸ್, ನಾನು ಆಂಜನೇಯನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಕೊಟ್ಟಿದ್ದೆ, ಅದನ್ನ ಮಾಡಿಸ್ಬೇಕಾಗಿತ್ತು. ಅದಕ್ಕೆ ಪೂಜೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಮನೆಯೆಲ್ಲ ಬೇಗ ಎದ್ದು ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ನಾನು ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದೀನಿ. ಬರಬೇಕಾದ್ರೆ ಹಾಗೆ ಸ್ವಲ್ಪ ಪ್ರಸಾದನೂ ಸಹ ಮಾಡ್ಕೊಂಬಂದಿದ್ದೆ, ಚಿತ್ರಾನ್ನನೂ ಮತ್ತು ಬೆಲ್ಲದನ್ನು ಮಾಡಿಸ್ಕೊಂಡು ಇಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವರು ನಮಗೆ ಆವಾಗ ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ದೆ. ಆವಾಗ ಇವರೇ ನನಗೆ ಮನೆಯಲ್ಲೆಲ್ಲ ಹೋಮ ಎಲ್ಲ ಹಾಕ್ಸ್ಕೊಟ್ಟಿದ್ದು. ಆವಾಗ ಅವರೇ ಹೇಳಿದರು, ಇದೆಲ್ಲ ಪೂಜೆ ಎಲ್ಲ ಮುಗ್ದಾದ್ಮೇಲೆ, ಅಂದರೆ 48 ದಿವಸ ಮುಗ್ದಾದ್ಮೇಲೆ ನೀವು ಅದೆಲ್ಲ ಮುಗಿಸ್ಕೊಂಡು ನಾನ್ ವೆಜ್ಜು ತಿಂದಿದ್ದಕ್ಕೆ ಮುಂಚೆಯೇ ಆಂಜನೇಯ ದೇವಸ್ಥಾನಕ್ಕೆ ಅಭಿಷೇಕ ಕೊಟ್ಟು ಪೂಜೆ ಮುಗಿಸ್ಕೊಡ್ರಿ, ಆಗ ಇನ್ನೂ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಸರಿ ಅಂತ ಅಂದ್ಬಿಟ್ಟು ಇವಾಗ ನಾವು ನಮ್ಮದು 48 ದಿವಸದ್ದು ಪೂಜೆ ಎಲ್ಲ ಮುಗ್ದಿತ್ತು, ನಾನ್ ವೆಜ್ಜೆಲ್ಲ ಏನೂ ಮಾಡಿರಲಿಲ್ಲ. ಅದು ಮಾಡ್ದಿದ್ದಕ್ಕೆ ಮುಂಚೆ ಬಂದು ಆಂಜನೇಯನ ದೇವಸ್ಥಾನಕ್ಕೆ ಒಂದು ಸರಿ ಅಭಿಷೇಕ ಮಾಡಿಸಿ ಪೂಜೆ ಕೊಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀರಿ. ನಮಗೂ ಸ್ವಲ್ಪ ಸಮಾಧಾನ ಮತ್ತು ಏನೋ ಒಂದು ನಂಬಿಕೆ ಅಲ್ವಾ, ದೇವರು ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ನಾವು ದೇವ್ರನ್ನ ನಂಬಿ ನಾವು ಎಷ್ಟು ನಮಗೆ ದೇವ್ರ ಮೇಲೆ ಭಕ್ತಿ ನಂಬಿಕೆ ಇರುತ್ತೋ ನಿಜವಾಗ್ಲೂ ಒಂದಲ್ಲ ಒಂದು ಸರಿ ನಮಗೆ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ಇದು ನನ್ನ ನಂಬಿಕೆ, ನನ್ನ ಅನಿಸಿಕೆ. ನಾನು ಇದುವರೆಗೂ ಕೇಳ್ಕೊಂಡಿರೋದು ನಿಧಾನ ಆದರೂ ಖಂಡಿತ ದೇವರು ನನಗೆ ಕೊಟ್ಟಿದ್ದಾನೆ. ಆದರೆ ಕೊಡಬೇಕಾಗಿರೋದನ್ನ ಕೊಡ್ತಾನೆ, ಬೇಡದಿರೋದನ್ನ ಕೊಡಲ್ಲ. ಯಾಕೆ ಅಂತಂದರೆ ಅದು ನಮಗೇನಾದರೂ ಕೆಟ್ಟದ್ದು ಆಗಂಗಿದ್ರೆ ದೇವರು ಖಂಡಿತ ಕೊಡಲ್ಲ ಫ್ರೆಂಡ್ಸ್. ಅದು ನಾವು ಎಷ್ಟೇ ಕೇಳ್ಕೊಂಡ್ರೂ ಅದು ಕೊಡಲ್ಲ. ನಮಗೆ ನಿಜವಾಗ್ಲೂ ನಮಗೆ ಅದು ಒಳ್ಳೇದಾಗುತ್ತೆ ಅನ್ನೋದಾದರೆ ಮಾತ್ರ ದೇವರು ನಿಧಾನ ಆದರೂ ನಮಗೆ ಅದು ಕೊಟ್ಟೇ ಕೊಡುತ್ತೆ. ಕೆಲವೊಂದು ಟೈಮ್ಗಳಲ್ಲಿ ನಾವು ಎಷ್ಟೋ ಸರಿ ಎಡವುತ್ತೀರಿ, ಆಗ ದೇವರು ನಾವು ಕೇಳ್ಕೊತೀವಿ, ಆ ಎಡವಬೇಕಾದ್ರೆ ನಮಗೆ ಗೊತ್ತಾಗಲ್ಲ, ಇದು ತಪ್ಪು ದಾರಿ, ಇದು ಕೆಟ್ಟದು ಅಂತ ನಮಗೆ ಗೊತ್ತಾಗಲ್ಲ. ಆವಾಗ ನಮಗೆ ದೇವರು ನಾವು ಎಷ್ಟೇ ಕೇಳ್ಕೊಂಡ್ರೂ ನಮಗೆ ಕೊಡೋದಿಲ್ಲ. ಆದರೆ ದಿನ ದಿನ ಕಳೀತಾ ನಮಗೆ ಅದರ ಅನುಭೋಗ ಆಗುತ್ತಲ್ಲ, ಆಗ ನಾವು ನೆನೆಸ್ಕೊತೀರಲ್ವ, ಅಯ್ಯೋ ಈ ಥರ ಮಾಡಬೇಕಾಗಿತ್ತು ಅವಾಗ ದೇವರೇ ನಮಗೆ ತಪ್ಪಿಸ್ತಾ ಅಂತ ನಾವು ಅಂದ್ಕೊತೀರಲ್ಲ, ಆಗ ನಿಜವಾಗ್ಲೂ ನಮಗೆ ಅರ್ಥ ಆಗುತ್ತೆ ದೇವ್ರು ಯಾಕೆ ನಾವು ಆವಾಗ ಕೇಳ್ಕೊಂಡಾಗೆ ನಮ್ಗೆ ಆ ವರ ನಮಗೆ ಕೊಟ್ಟಿಲ್ಲ ಅಂತ. ಒಳ್ಳೇದಾದರೆ ಖಂಡಿತ ಕೊಟ್ಟೇ ಕೊಡ್ತಾನೆ, ಕೆಟ್ಟದಾದರೆ ಕೊಡೋದೇ ಇಲ್ಲ. ಅದಕ್ಕೆ ಫ್ರೆಂಡ್ಸ್, ಜನಗಳನ್ನ ನಂಬೋದಕ್ಕಿಂತ ನಾವು ದೇವ್ರನ್ನ ನಂಬಬೇಕು ಅಂತ ಹೇಳೋದು. ದೇವರು ಏನು ಮಾಡಬೇಕು ಏನಿಲ್ಲ ಅಂತ ದೇವ್ರಿಗೆ ಗೊತ್ತಿರುತ್ತೆ. ಭೂಮಿ ಮೇಲೆ ಒಂದು ಹುಲ್ಲುಕಡ್ಡಿ ಅಳ್ಳಾಡೋದಕ್ಕೂ ಆ ದೇವರು ಕಾರಣ ಅಂತ ಅಂದ್ಕೊತೀನಿ. ಆಗಿರಬೇಕಾದ್ರೆ ಈ ನಮ್ಮ ಭೂಮಿ ಮೇಲೆ ಏನೇ ನಡೆದ್ರೂ ಅದಕ್ಕೆ ದೇವರೇ ಕಾರಣ ಆಗಿರುತ್ತೆ. ದೇವರಿಗೆ ಗೊತ್ತಿರುತ್ತೆ ಏನು ಮಾಡಿದ್ರೆ ಯಾರ ಲೈಫಲ್ಲಿ ಹೆಂಗಿರುತ್ತೆ, ಯಾರ ಜೀವನದಲ್ಲಿ ಏನಾಗುತ್ತೆ ಅನ್ನೋದೆಲ್ಲ ದೇವರಿಗೆ ಗೊತ್ತಿರುತ್ತೆ. ಇದು ನನ್ನ ಅನಿಸಿಕೆ. ಹಾಗೆ ಈಗ ಅಭಿಷೇಕನೂ ಮಾಡಿಸ್ಕೊತಾ ಇದ್ದೀನಿ. ಇದು ಮಾಡಿಸ್ಕೊಂಡಾದ್ಮೇಲೆ ನನಗೆ ತುಂಬ ಖುಷಿ ಆಯಿತು, ನನ್ನ ಮನಸ್ಸಿಗೂ ಸಮಾಧಾನ ಆಯಿತು.
ಇನ್ನು ಕರ್ಣ ಸೀರಿಯಲಲ್ಲಿ ನಿಜ ಹೇಳಬೇಕು ಅಂತಂದರೆ, ಕರ್ಣ ಸೀರಿಯಲಲ್ಲಿ ಕರ್ಣಗೆ ಇಷ್ಟು ಬೇಗ ಅರ್ಥ, ತಂದೆ ರಮೇಶ್ ಬಗ್ಗೆ ಇಷ್ಟು ಬೇಗ ತಿಳ್ಕೊಂಡಿದ್ದಾರಲ್ಲ, ಅದು ತುಂಬಾ ಖುಷಿ ಆಯಿತು. ಅದೇನಾದರೂ ತಿಳ್ಕೊಂಡಿರ ಹೋಗಿದ್ದಿದ್ರೆ ಪಾಪ ನಿಧಿ, ಕರ್ಣ, ನಿತ್ಯ ಮೂರು ಜನ ಲೈಫು ಇನ್ನೂ ಹಾಳಾಗ್ತಾಯಿತ್ತು. ಅವ್ರಿಗೆ ರಮೇಶ್ ನನ್ನ ತಂದೆ ಹೆಂಗೆ ಏನು ಅಂತ ಎಲ್ಲ ತಿಳ್ಕೊಂಡು ಇಷ್ಟು ಬೇಗ ಅವರು ತನ್ನ ಜೀವನದ ಬಗ್ಗೆ ಮುಂದೆ ಏನು ಮಾಡಬೇಕು, ಯಾರ್ಯಾರನ್ನ ಹೆಂಗೆ ಹೆಂಗೆ ಇಡಬೇಕು, ಏನೆಲ್ಲ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿದಾರಲ್ಲ, ಅದು ನಂಗೆ ತುಂಬ ಖುಷಿ ಆಯಿತು ಸೀರಿಯಲಲ್ಲೂ. ನಾನು ಸೀರಿಯಲ್ಲು ತುಂಬ ನೋಡ್ತೀನಿ. ಇನ್ನು ಮುಂದೆ ವ್ಲಾಗ್ ಮಾಡಿಕೊಂಡು ಸೀರಿಯಲ್ಲೆಲ್ಲ ನನ್ನ ನನ್ನ ಅನಿಸಿಕೆಗಳನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ಆದಷ್ಟು ಬೇಗ ನಾನು ವ್ಲಾಗ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಟ್ರೈ ಮಾಡ್ತಾಯಿದ್ದೀನಿ ವ್ಲಾಗ್ ಮಾಡೋದಕ್ಕೆ. ಇನ್ನು ಮುಂದೆ ವ್ಲಾಗೆಲ್ಲ ಮಾಡಿಕೊಂಡು ಹಾಗೆ ನಾನು ಸೀರಿಯಲ್ದು ಎಪಿಸೋಡು ಸಹ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟು ನನಗೆ ತುಂಬ ಮುಖ್ಯ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದನೇ ನನಗೆ ಖುಷಿಯಾಗುತ್ತೆ. ಇನ್ನು ಫ್ರೆಂಡ್ಸ್, ಬ್ರಹ್ಮಗಂಟು ಧಾರಾವಾಹಿನೂ ತುಂಬ ಚೆನ್ನಾಗಿ ಮೂಡಿಬರ್ತಾ ಇದೆ. ನಾನು ಮನೆಯಲ್ಲಿದ್ದರೆ ಕೆಲಸ ಮಾಡಿಕೊಂಡು ಕೆಲವೊಂದು ಸೀರಿಯಲ್ಗಳನ್ನ ನೋಡ್ತೀನಿ, ಕೆಲವೊಂದು ಸೀರಿಯಲ್ ನೋಡಲ್ಲ. ಆದರೂ ಇಷ್ಟಪಡ್ತೀನಿ. ಜೀ ಕನ್ನಡ ವಾಹಿನಿಯಲ್ಲಿ ಬರುವಂಥ ಎಲ್ಲ ಸೀರಿಯಲ್ಗಳು ನನಗೆ ತುಂಬ ಇಷ್ಟ. ನಾನು ಪಿಕ್ಚರ್ ನೋಡೋದಕ್ಕಿಂತ ಜಾಸ್ತಿ ಸೀರಿಯಲ್ಲೇ ನೋಡ್ತೀನಿ. ಟಿವಿ ಜಾಸ್ತಿ ನೋಡೋದಿಲ್ಲ. ಸಂಜೆ ಟೈಮ್ ಮಾತ್ರ ನೋಡ್ತೀನಿ, ಬೆಳಗ್ಗೆ ಟೈಮ್ ನೋಡೋದಿಲ್ಲ. ಬೆಳಗ್ಗೆ ಟೈಮ್ ನೋಡಿದ್ರೆ ಇನ್ನು ಫೋನು ಇದೆಲ್ಲ ಎಡಿಟಿಂಗು ಇದೆಲ್ಲ ನೋಡಿ ಟಿವಿನೂ ನೋಡಿದ್ರೆ ಸುಮ್ಮನೆ ಕಣ್ಣಿಗೆ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ಟಿವಿ ನೋಡೋದಕ್ಕಾಗಲ್ಲ. ನಾನು ನೋಡೋದಂದರೆ ಜಾಸ್ತಿ ಇದನ್ನೇ ನೋಡೋದು. ಓಕೆ ಫ್ರೆಂಡ್ಸ್, ನಿಮಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನಗೆ ತುಂಬ ಇಷ್ಟ ನಾನು ವ್ಲಾಗ್ ಮಾಡಿ ಹಾಕೋದಕ್ಕೆ. ಆದರೆ ಕೆಲವೊಂದು ಪ್ರಾಬ್ಲಮ್ಗಳಿಂದ ವ್ಲಾಗ್ ಮಾಡೋದಕ್ಕಾಗ್ತಾಯಿಲ್ಲ. ಈಗ ಇನ್ನು ಮುಂದೆ ಮಾಡಿ ವ್ಲಾಗ್ ಮಾಡಿ ಶೇರ್ ಮಾಡ್ಕೊಳ್ಳೋಣ ಅಂತ ನನ್ನ ದಿನಚರಿ, ನನ್ನ ಮನೆಯ ಕೆಲಸ ಮತ್ತು ನನಗೊಂದು ಗೊತ್ತಿರೋವಂಥ ಕೆಲವೊಂದು ರೆಸಿಪಿಗಳನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ನಿಮ್ಮ ಸಪೋರ್ಟು ನನಗೆ ತುಂಬ ಮುಖ್ಯ. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹೀಗೆ ನೀವು ಸಪೋರ್ಟ್ ಮಾಡಿ ನನ್ನನ್ನು ಬೆಳೆಸಿ. ಹಾಗೆ ಯಾರೆಲ್ಲ ನನ್ನ ಹೊಸಬರು ನನ್ನ ವಿಡಿಯೋಸ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾಯಿದ್ರೋ ಅವ್ರಿಗೆಲ್ಲ ತುಂಬ ಧನ್ಯವಾದ. ನಿಮ್ಮ ಸಪೋರ್ಟು ಹೀಗೆ ಇರಲಿ ಅಂತ ಕೇಳಿಕೊಂಡು ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.